ಒಬ್ಬರು ಸತ್ತೋಗಿದ್ದಾರೆ, 3 ಜನಕ್ಕೆ ಕೈ ಕಾಲು ಒಟ್ಟಾಗಿದೆ. ಮೊದಲು ಆಗಿತ್ತು, ಅದನ್ನು ಆಕ್ಸಿಡೆಂಟ್ ಅಂತ ಮಾಡಿಬಿಟ್ಟಿದ್ರು. ಎಲ್ಲ ಗಮನಕ್ಕೆ ತಳೆದ್ಮೇಲೆ ಅದನ್ನು 4 ದಿನ ಸಸ್ಪೆಂಡ್ ಮಾಡ್ತಾರೆ. ಮತ್ತೆ ಜಿಲ್ಲಾಡಳಿತ ದುಡ್ಡು ಗಿಡ್ಡೆಲ್ಲ ತಗೊಂಡು ಮತ್ತೆ ಕ್ರಷರ್ ನಡೀತದೆ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅದು ಎಷ್ಟು ಅಡಿ ಒಳಕ್ಕೆ ಹೋಗ್ಬೇಕು, ಅಲ್ಲ ಪಕ್ಕ ಪರಿಸರ ಏನು ಹಾಳಾಗ್ತಾ ಇದೆ, ಇದರಿಂದ ಯಾರಿಗೆ ಲಾಭ? ರಾಜ್ಯ ಸರ್ಕಾರಕ್ಕೆ ದುಡ್ಡು ಬರ್ತಾ ಇದೆಯಾ? ರಾಜ್ಯ ಸರ್ಕಾರಕ್ಕೆ ದುಡ್ಡು ಇಲ್ಲ. ಸುತ್ತಮುತ್ತ ಅಗ್ರಿಕಲ್ಚರ್ ಹೋಯ್ತು, ಎಲ್ಲ ಡಸ್ಟ್ ಅಲರ್ಜಿ, ಪೊಲ್ಯೂಷನ್ನು ಎಲ್ಲ ಕಡೆ ಆಯಿತು. ಯಾರಿಗೆ ಲಾಭ? ಯಾರೋ ಒಬ್ಬರೋ ಇಬ್ಬರಿಗೆ, ಇಲ್ಲ ಆಂಧ್ರದವರೋ ಕೇರಳದವರೋ ಡೆಲ್ಲಿಯವರು ಇವ್ರು ಬಂದು ತಿನ್ನೋದಕ್ಕೆ ನಮ್ಗಳ ಒಂದು ಜೀವನನ ಮುಡುಪಾಗಿಟ್ಟಿದೆ. ಸರ್ಕಾರಕ್ಕೆ ಲಾಭನೂ ಇಲ್ಲ, ಸರ್ಕಾರಕ್ಕೆ ದುಡ್ಡೇ ಇಲ್ಲ ಬಿಡ್ರಿ. ಸುಮ್ಮನೆ 100 ಲಾರಿ ಹೊಡೆದ್ರೆ 2 ಲಾರಿ ಕಟ್ತಾರೆ ರಾಯಲ್ಟಿ. ಎಲ್ಲ ಕಡೆ CC camera ಹಾಕಾಗ್ತದೆ ಸರ್ಕಾರ. ಗಣಿ ಮತ್ತು ಭೂವಿಜ್ಞಾನ ಅದು ಆಗ ಒಂದು CC camera ಪ್ರತಿ ಕೋರಿಲೂ ಹಾಕದೆ ತಪ್ಪೇನು? ಅವರೇ ಮಾಡ್ತಾರೆ. ಲೈಸೆನ್ಸ್ ಕೊಡಬೇಕಾದ್ರೆ ಹಿಂಗೆ ಆಗಲೇಬೇಕು, 24/7 ಅದು ರೆಕಾರ್ಡ್ ಆಗಬೇಕು, ಅದರ ಒಂದು ಇನ್ಪುಟ್ ನಮ್ಮಲ್ಲಿ ಇರಬೇಕು, ನಮ್ಮ ಹೆಡ್ ಆಫೀಸಲ್ಲಿ ಅದು ರಿಲೇ ಆಗ್ತಾ ಇರಬೇಕು. ಇಂಟರ್ನೆಟ್ ಹಾಕ್ಸಿ ಎಲ್ಲ ಕಡೆ, ಎಲ್ಲ ಟೆಕ್ನಾಲಜಿ ಇದ್ದು ಜಾಣ್ ಕೂಡಿರ್ತಾರೆ ತಿಂದಾಕಿ ಇವರೆಲ್ಲ. ಎಲ್ಲ ಡಿಪಾರ್ಟ್ಮೆಂಟು ಮಾಡ್ತಾರೆ. ಬಹುಶಃ SP ಅವ್ರು ಹೇಳಿದ್ದು ಗಮನಿಸಿದೆ ಮೊನ್ನೆ, ತುಂಬ ನೀಟಾಗಿ ಮಾತಾಡಿದ್ರು. ಅವ್ರು ಎಷ್ಟು ಡೀಪ್ ಹೋಗ್ಬೇಕು ಅಂತ ಅವ್ರಿಗೆ ಐಡಿಯಾ ಇದೆ. ಮೈನ್ಸ್ ಅಂಡ್ ಜಿಯಾಲಜಿಯವ್ರಿಗೆ ಗೊತ್ತಿಲ್ಲ ನೋಡ್ರಿ, ಎಷ್ಟು ಡೀಪ್ ಹೋಗ್ಬೇಕು, ಒಂದು ಕಟ್ ಆಫ್ ಮಾಡ್ಬೇಕಲ್ವ, ಇಷ್ಟು ಮೀಟ್ರ್ ಅಂತ ಇರ್ತದೆ, ಏನು ಲೆಕ್ಕ ಇಲ್ಲ ಅದಕ್ಕೆ. ನಾನು ಮಾತಾಡಿ ಮಾತಾಡಿ ಬೇಜಾರಾಗಿ ಸುಸ್ತಾಗಿ ಕೂತಿದ್ದೆ. ಎಷ್ಟಲ್ಲಿ ಮಾತಾಡಿದ್ರು? ನಾನು ನಿಲ್ಸಿದ್ದೆ, 6 ತಿಂಗಳು ವರ್ಷ ನಿಲ್ಸಿದ್ವಿ ಈ ಭ್ರಷ್ಟ ಗಣಿಗಾರಿಕೆನ. ಬಟ್ ಆಮೇಲೆ ಯಾರ್ಯಾರ ಸಪೋರ್ಟ್ಗಳು ಮಾಡಿ ಮತ್ತೆ ಓಪನ್ ಮಾಡಿಸಿ ಈ ಗಬ್ಬಕ್ಕೆ ತಂದಿದ್ವಿ. ನಾನು ಗಣಿಗಾರಿಕೆ ಮಾಡಲಿ, ಚಿಕ್ಕವರು ನಮ್ಮಲ್ಲಿ ನಿಮ್ಮಂಥವ್ರೆಲ್ಲ ಅದಕ್ಕೆ ಹೋಗಿ ದುಡ್ಡು ಸಂಪಾದನೆ ಮಾಡಲಿ ಅನ್ನೋದೇ ನಮ್ಮ ಉದ್ದೇಶ. ನಿಮ್ಮಂಥವ್ರಿಗೆಲ್ಲ ಇದೇ ಅವಕಾಶ, ನೀವು ಸಾಯೋ ತನಕ ಮೈಕಿಟ್ಕೊಂಡೇ ಇರ್ಬೇಕು ಇಲ್ಲಿ, ಇದೇ ಅವಕಾಶ. ನಾನು 100 ಎಕರೆ ಮಾಡ್ಕೊಳ್ಳೋದು, 200 ಎಕರೆ ಮಾಡ್ಕೊಳ್ಳೋದು ಈ ಥರ ಆಗಿದೆ. ಯಾರೋ ಒಬ್ರಿಗೋಸ್ಕರ ಎಲ್ಲ ಹಾಳಾಗೋದು ಬೇಡ ಅನ್ನೋದು ನಾನು ಕೆಲವ್ರಿಗೋಸ್ಕರ.